ಲೋಕಸಭಾ ಸದಸ್ಯರು ದಾವಣಗೆರೆ ಕ್ಷೇತ್ರ ಜಿ ಎಂ ಸಿದ್ದೇಶ್ವರವರು ತಮ್ಮ ನುಡಿ ಸೇವೆಯನ್ನು ಗುರುಗಳ ಪಾದಾರವಿಂದಗಳಿಗೆ ಅರ್ಪಿಸಬೇಕು.
ಈಗಾಗಲೇ ಸಿ ಸಿ ಪಾಟೀಲ್ರವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿ ವೇದಿಕೆಯ ಮೇಲಿರುವಂಥ ಎಲ್ಲರನ್ನೂ ಕೂಡ ಒಂದೇ ಶಬ್ದದಲ್ಲಿ ಸಂಬೋಧನೆಯನ್ನು ಮಾಡಿ ತಾವು ನೇರವಾಗಿ ವಿಷಯಕ್ಕೆ ಬರಬೇಕು ಅಂತ ಎಲ್ಲ ಗಣ್ಯರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.
ಶ್ರೀ ಜಗತ್ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯ ಹಾಗೂ ವೀರ ಶಿವಾಚಾರ್ಯ ಶೃಂಗ ಸಮ್ಮೇಳನದಲ್ಲಿ ರಂಭಾಪುರಿ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಉಜ್ಜಿನಿ ಪೀಠಾಧಿಪತಿಗಳಲ್ಲಿ ನಮಸ್ಕರಿಸಿ, ಶ್ರೀಶೈಲ ಪೀಠಾಧಿಪತಿಗಳಲ್ಲಿ ನಮಸ್ಕರಿಸಿ, ಕೇದಾರ ಸ್ವಾಮೀಜಿಯವರ ಪೀಠದಲ್ಲಿ ನಮಸ್ಕರಿಸಿ, ಕಾಶಿ ಸ್ವಾಮೀಜಿಯವರ ಪೀಠದಲ್ಲಿ ನಮಸ್ಕರಿಸಿ, ಸೊಲ್ಲಾಪುರದ ಸ್ವಾಮೀಜಿಯವರು ಹಾಗೂ ನನ್ನ ಜೊತೆಗೆ ಸಂಸದರಾಗಿದ್ದಂಥ ಮಾಜಿ ಸಂಸದರು ಆದಂಥ ಸ್ವಾಮೀಜಿಯವರ ಪದ ನಮಸ್ಕರಿಸಿ, ಗವಿಮಠದ ಸ್ವಾಮೀಜಿಯವರ ಪದ ನಮಸ್ಕರಿಸಿ, ಯಡಿಯೂರು ಸ್ವಾಮೀಜಿಯವರ ಪದ ನಮಸ್ಕರಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಜನ ಅದಾರೆ, ಯಾರ ಹೆಸರು ಹೇಳ್ಬೇಡ್ರಿ ಅಂತೇಳಿ ಅಪ್ಪಣೆ ಆಗಿದೆ. ಅದರಿಂದ ಮುಂದೆ ಕುಂದಿರುವಂಥ ಎಲ್ಲ ಶಿವಾಚಾರ್ಯರ ಪಾದಗಳನ್ನು ನಮಸ್ಕರಿಸಿ, ಶರಣು ಶರಣೆಯರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಇವತ್ತೇನಾದರೂ ಕೂಡ ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋ ಒಂದು ವಾಕ್ಯವನ್ನು ಹೇಳ್ತಾ ಇರೋದಂದ್ರೆ ಪಂಚಪೀಠಾಧಿಪತಿಗಳು ಮಾತ್ರ ಈ ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋದನ್ನ ನಾನು ಕೇಳಿರೋದು. ಇಂದು ಬಹಳ ದಿನಗಳ ನಂತರ ವೀರಶೈವ ಅಥವಾ ಲಿಂಗಾಯತ ಪೀಠಾಚಾರ್ಯರು ಒಂದು ವೇದಿಕೆ ಮೇಲೆ ನಾವೆಲ್ಲರೂ ಕೂಡ ನೋಡ್ತಾ ಇರೋದು ಬಹಳ ಸಂತೋಷ ಆಗ್ತದೆ, ಆಶ್ಚರ್ಯನೂ ಕೂಡ ಆಗ್ತದೆ. ಇದನ್ನು ಸಾಧ್ಯ ಮಾಡಲು ಪರಿಶ್ರಮಿಸಿದ ನಮ್ಮ ಮಹಾಸಭೆಯ ಅಧ್ಯಕ್ಷರಂತ ಹಿರಿಯರಂತ ಶಾಮನೂರು ಶಿವಶಂಕರಪ್ಪನವರಿಗೆ, ನೂರಾರು ಶಿವಾಚಾರ್ಯರು ಹಾಗೂ ಸದ್ಭಕ್ತರಿಗೆ ನನ್ನ ಹೃದಯಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಈ ಸಮಾವೇಶದಲ್ಲಿ ವೀರಶೈವ ಅಥವಾ ಲಿಂಗಾಯತ ಸಮಾಜವನ್ನ ಒಗ್ಗೂಡಿಸುವ ದಿಶೆಯಲ್ಲಿ ಒಂದು ಮಹತ್ವದ ಹೆಜ್ಜೆ ಎಂದು ನಾನು ಭಾವಿಸಿದ್ದೇನೆ. ಭಾರತದ ಸನಾತನ ಧರ್ಮ ಹಿಂದೂ ಧರ್ಮದಲ್ಲಿ ವೀರಶೈವ ಧರ್ಮವನ್ನು ಕೂಡ ಒಂದು ಶ್ರೇಷ್ಠ ಧರ್ಮವಾಗಿ ಹೊರಹೊಮ್ಮುತ್ತಿದೆ. ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ವೀರಶೈವ ಧರ್ಮದ ಒಳಪಂಗಡಗಳು ಒಂದಾಗುವುದು ಬಹಳ ಅತ್ಯವಶ್ಯಕವಾಗಿದೆ. ಆದ ಕಾರಣ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪಂಚಪೀಠ ಆದ ಜಗದ್ಗುರುಗಳವರು ಒಂದಾಗಿ ಒಂದೇ ವೇದಿಕೆ ಮೇಲೆ ಬಂದಿರುವುದು ಎಲ್ಲ ವೀರಶೈವ ಧರ್ಮದ ಭಕ್ತರಿಗೆ ಸಂತಸವನ್ನುಂಟು ಮಾಡುತ್ತದೆ. ಒಗ್ಗಟ್ಟಿನ ಬಲವಿದೆ, ಸಂಘಟನೆಯಲ್ಲಿ ಜಯವಿದೆ ಎಂಬುದನ್ನು ಇವತ್ತಿನ ವೇದಿಕೆಯ ಜೀವಂತ ಸಾಕ್ಷಿಯಾಗಿದೆ ಅನ್ನೋ ಕೂಡ ತಪ್ಪಾಗಲಾರದು. ಹಾಗಾದರೆ ವೀರಶೈವ ಧರ್ಮಕ್ಕೆ ಸೇರಿದ ಎಲ್ಲ ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿಗಳು ಕೂಡ ಈ ವೀರಶೈವ ಧರ್ಮಕ್ಕೆ ತಮ್ಮದೇ ಆದಂತಹ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುತ್ತಾರೆ. ವೀರಶೈವ ಧರ್ಮವು ತನ್ನ ಸ್ವಂತ ಧರ್ಮವನ್ನು ನೀರಿನಂತೆ, ಇತರೆ ಧರ್ಮವನ್ನು ಹಾಲಿನಂತೆ ನೋಡಿಕೊಳ್ಳುವಂಥ ಒಂದು ದೊಡ್ಡ ಗುಣ ಯಾವುದಾದರೂ ಸಮಾಜದಲ್ಲಿದೆ ಅಂದರೆ ಅದು ವೀರಶೈವ ಧರ್ಮ ಅನ್ನಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇತ್ತೀಚಿನ ದಿನಮಾನಗಳಲ್ಲಿ ವೀರಶೈವ ಧರ್ಮವನ್ನು ಒಡೆಯಲು ದೊಡ್ಡ ಹುನ್ನಾರವೇ ನಡೆಯಿತು. ಆ ಸಂದರ್ಭದಲ್ಲಿ ಎಲ್ಲ ಮಠಮಾನ್ಯದ ಜಗದ್ಗುರುಗಳು ಒಗ್ಗಟ್ಟಿನಿಂದ ಈ ಧರ್ಮದ ಉಳಿವಿಗಾಗಿ ಹಗಲಿರುಳು ಶ್ರಮಿಸಿರುತ್ತಾರೆ. ಮುಖ್ಯವಾಗಿ ಇಂಥ ಒಂದು ಸಂದಿಗ್ಧ ಸಂದರ್ಭದಲ್ಲಿ ಹಿರಿಯರಾದ ಶಾಮನೂರು ಶಿವಶಂಕರಪ್ಪನವರು ಹಾಗೂ ಹಿರಿಯರಾದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ವೀರಶೈವದ ಸಮಾಜದ ಎರಡು ಕಣ್ಣುಗಳಂತೆ ಈ ಸಮಾಜವನ್ನು ಉಳಿವಿಗೋಸ್ಕರ ಬಲವಾಗಿ ಶ್ರಮಿಸಿದರು. ಇದನ್ನೆಲ್ಲ ಮೊನ್ನೆ ನಡೆದಂಥ ಜಾತಿ ಸಮೀಕ್ಷೆಯಲ್ಲಿ ವೀರಶೈವ ಧರ್ಮವನ್ನು ಹತ್ತಿಕ್ಕುವ ದೊಡ್ಡ ಪ್ರಯತ್ನವೇ ನಡೆದಿತ್ತು. ಇದನ್ನು ವೀರಶೈವ ಧರ್ಮದ ಎಲ್ಲ ಶಾಸಕರು, ಮಂತ್ರಿಮಂಡಲದ ಎಲ್ಲ ವೀರಶೈವ ಮಂತ್ರಿಗಳು ತಡೆಯುವಲ್ಲಿ ಯಶಸ್ವಿಯಾದರು. ಬಹಳ ಮುಖ್ಯ, ಈ ಕೇಂದ್ರದಲ್ಲೂ ಕೂಡ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಜಾತಿ ಸಮೀಕರಣಕ್ಕೆ ಇವತ್ತಾಗಲೇ ಒತ್ತನ್ನು ಕೊಟ್ಟಿದ್ದಾರೆ. ಅಂತಹ ಸಂದರ್ಭದಲ್ಲಿ ಪರಮ ಪೂಜ್ಯರುಗಳು ಏನು ತೀರ್ಮಾನ ಮಾಡಿ ನಮ್ಮ ಧರ್ಮಕ್ಕೆ ಯಾವ ಒಂದು ಹೆಸರನ್ನು ಕೊಡಬೇಕು, ವೀರಶೈವ ಲಿಂಗಾಯತ ಅಂತಾರೋ ಅಥವಾ ವೀರಶೈವ ಅಂತಾರೋ ಯಾವುದು ಹೇಳ್ತಾರೆ ಅದನ್ನು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಪಾಲಿಸಬೇಕಾಯಿತು ನಮ್ಮೆಲ್ಲರ ಕರ್ತವ್ಯ ಅಂತ ನಾವು ಭಾವಿಸಿದ್ದೀವಿ. ಪ್ರಾಯಶಃ ಇವತ್ತಿನ ದಿನಮಾನಗಳಲ್ಲಿ ನಾವು ಬೀದರ್ನಿಂದ ಚಾಮರಾಜನಗರವರೆಗೂ, ಬೆಳಗಾವಿಯಿಂದ ಕೋಲಾರವರೆಗೂ ಎಲ್ಲಿ ನೋಡಿದರೂ ಅನ್ನದಾಸೋಹ, ಅಕ್ಷರದಾಸೋಹ ಯಾವುದಾದರೂ ಮಠ ಮಾನ್ಯಗಳು ಮಾಡಿದೆ ಅಂದರೆ ಅದು ವೀರಶೈವ ಮಠವೇ ಹೊರತು ಬೇರೆ ಯಾವ ಮಠಕ್ಕೂ ಕೂಡ ಅನ್ವಯಿಸುವುದಿಲ್ಲ.
ಅದೇ ರೀತಿ ಸಂಸ್ಕೃತಿ ಸಂಸ್ಕಾರ ಬಿತ್ತುವಂತ ನಮ್ಮ ವೀರಶೈವ ಮಠದ ಪೀಠಾಚಾರ್ಯರು ಮತ್ತು ವಿರಕ್ತ ಮಠದ ಗುರುಗಳು ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ಕೊಡುತ್ತಾ ಬಂದಿದ್ದಾರೆ. ರಾಜ್ಯದಲ್ಲಿ ಅನೇಕ ವೀರಶೈವ ಸಮಾಜದ ದಾನಿಗಳು ತಮ್ಮದೇ ಆದಂತಹ ಅನೇಕ ಕೊಡುಗೆಗಳನ್ನು ನೀಡಿರುವಂತಹ ಉದಾಹರಣೆಗಳಿವೆ. ರಾಜ್ಯದಲ್ಲಿ ಅನೇಕ ವೀರಶೈವ ಸಮಾಜದ ದಾನಿಗಳು ತಮ್ಮದೇ ಆದಂತಹ ಅನೇಕ ಕೊಡುಗೆಗಳನ್ನು ನೀಡಿದಂತಹ ಉದಾಹರಣೆಗಳು ಇವೆ. ಸಮಾಜದಲ್ಲಿ ಅನೇಕರು ತಮ್ಮ ದಾನ ಧರ್ಮ ಮೂಲಕ ರಾಜ್ಯದ ಕೀರ್ತಿಗೆ ಪಾತ್ರರಾಗಿರುವುದು ವೀರಶೈವರು. ಇಂತಹ ಒಂದು ಐತಿಹಾಸಿಕ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಂತಹ ವೀರಶೈವ ಸಮಾಜದ ಮಹನೀಯರನ್ನ ಸ್ಮರಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ವೀರಶೈವ ಧರ್ಮದ ನಾವುಗಳು ಒಗ್ಗಟ್ಟಿನಿಂದ ಇದ್ದರೆ ಈ ಧರ್ಮವನ್ನು ಯಾರೂ ಕೂಡ ಏನು ಮಾಡಲಿಕ್ಕೆ ಆಗುವುದಿಲ್ಲ ಎಂಬ ದೊಡ್ಡ ಸಂದೇಶವನ್ನು ನಾವೆಲ್ಲರೂ ಕೂಡ ಸೇರಿ ಸಮಾಜಕ್ಕೆ ಸಂದೇಶವನ್ನು ಕೊಡಬೇಕಾಗುತ್ತದೆ. ಇಂಥ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ನನಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತವರು ಇವತ್ತು ಅವರಿಗೆ ತುಂಬ ತುಂಬ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಮಿತ್ರರಂತ ಮುರುಗೇಶ್ ಆರಾಧ್ಯ ತಂಡದವರು ಇಲ್ಲಿ ಒಂದು ಬಹಳ ಸುವ್ಯವಸ್ಥಿತವಾಗಿ ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿ ಮಾಡೋದ್ರಿಂದ ಅವರಿಗೂ ಕೂಡ ತಂಡದವರಿಗೂ ಕೂಡ ಹೃತ್ಪೂರ್ವಕದ ವಂದನೆಗಳನ್ನು ಸಲ್ಲಿಸಿ ತಮಗೆಲ್ಲರಿಗೂ ನಮಸ್ಕಾರ ಮಾಡಿ ಪರಮ ಪೂಜೆಯಲ್ಲಿ ಮತ್ತೊಮ್ಮೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಪೂರೈಸ್ತೀನಿ. ಜೈ ಭಾರತ್ ಮಾತೆ.
ಒಂದು ವಿಶೇಷ ಸೂಚನೆ.